ನಮಸ್ಕಾರ, ನಾನು ಶುಭಾ. ವ್ಯಾಸ್ಲಿನ್ ನಾವು ದಿನಾ ಬಳಸ್ತೀವಿ, ಆದರೆ ಇದರಿಂದ ತುಂಬಾ ಉಪಯೋಗಗಳಿದ್ದಾವೆ. ಸ್ವಲ್ಪ ವ್ಯಾಸ್ಲಿನ್ ನಿಮ್ಮ ಗ್ಯಾಸ್ ಸ್ಟವ್ಗೆ ಅಪ್ಲೈ ಮಾಡಿ ನೋಡಿ, ನೀವೇ ಶಾಕ್ ಆಗ್ತೀರಿ. ಮಳೆಗಾಲದಲ್ಲಿ ನಾವು ಬೆಂಕಿ ಕಡ್ಡಿ ಹಚ್ಚೋಣ ಅಂದರೆ ಉರಿಯೋದೇ ಇಲ್ಲ, ತೇವ ಆಗಿಬಿಟ್ಟಿರುತ್ತಲ್ಲ ಸ್ವಲ್ಪ. ನೀವೇನು ಮಾಡಬೇಕಂದ್ರೆ ಒಂದು ಸ್ವಲ್ಪ ವ್ಯಾಸ್ಲೇನು ಕಡ್ಡಿಗೆ ಅಪ್ಲೈ ಮಾಡಿ ಮತ್ತೆ ಹಚ್ಬಿಟ್ರೆ ತುಂಬ ಚೆನ್ನಾಗಿ ಉರಿಯುತ್ತೆ. ಬೇಕಾದರೆ ಟ್ರೈ ಮಾಡಿ. ಬಾತ್ರೂಮಲ್ಲಿ ನಾವು ಗ್ಲಾಸಸ್ಸು ನೋಡಿ ಈ ಥರ ಗಾಜಿಂದಿದ್ರೆ ತುಂಬ ಗಲೀಜಾಗ್ಬಿಟ್ಟಿರುತ್ತೆ. ಮತ್ತು ಕಾರಲ್ಲಷ್ಟೇ ಸೈಡಲ್ಲಿ ಎರಡು ಕನ್ನಡಿ ಬಂದಿರುತ್ತಲ್ಲ, ಇದು ತುಂಬಾ ಗಲೀಜಾಗ್ಬಿಟ್ಟಿರುತ್ತೆ. ಮತ್ತು ಮನೆಯಲ್ಲಿ ನಾವು ಬಳಸೋ ಕನ್ನಡಿ ಅಷ್ಟೇ ತುಂಬ ಗಲೀಜಾದಾಗ ನೀವು ಒಂದು ಸ್ವಲ್ಪ ವ್ಯಾಸ್ಲೇನು ಅಪ್ಲೈ ಮಾಡಿಬಿಡ್ಬೇಕು ಗ್ಲಾಸ್ಗೆ. ನೋಡಿ, ಸೇಮ್ ಹಂಗೆ ಒಂದು ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ಮತ್ತೆ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಒಂದು ಸ್ವಲ್ಪ ನ್ಯೂಸ್ ಪೇಪರ್ ಅದರಲ್ಲಿ ಡಿಪ್ ಮಾಡಿಬಿಟ್ಟು ನೀರೆಲ್ಲ ಹಿಂಡ್ಬಿಡಿ. ಒಂದು ಸ್ವಲ್ಪನೂ ನೀರಿರಬಾರ್ದು, ಚೆನ್ನಾಗಿ ಹಿಂಡ್ಬಿಟ್ಟು ಇವಾಗ ಗ್ಲಾಸ್ಗೆ ಚೆನ್ನಾಗಿ ಒರೆಸ್ಬಿಡಿ. ಹಿಂಗೆ ಮಾಡೋದ್ರಿಂದ ಗ್ಲಾಸ್ ತುಂಬ ನೀಟಾಗಿ ಕ್ಲೀನ್ ಕೂಡ ಆಗುತ್ತೆ ಮತ್ತು ಒಂದು ಒಳ್ಳೆ ಶೈನ್ ಕೂಡ ಬರುತ್ತೆ ನೋಡಿ ನೀಟಾಗಿ. ಮತ್ತು ಒಣಗಿರೋ ನ್ಯೂಸ್ ಪೇಪರು ಅಂದರೆ ತೇವ ಇರಬಾರ್ದು, ಇನ್ನೊಂದು ನ್ಯೂಸ್ ಪೇಪರ್ ತಗೊಂಡು ಮತ್ತೆ ಇನ್ನೊಂದು ಸತಿ ಒರೆಸ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಕಾರ್ದು ಕನ್ನಡಿನೂ ಅಷ್ಟೇ ನೋಡಿ, ಕ್ಲೀನ್ ಮಾಡಿದರೆ ಈ ಥರ ನೀಟಾಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ ಈ ಟ್ರಿಕ್ಸ್. ನಾವು ದಿನಾ ತಲೆ ಬಾಚೋವಾಗ ಬಾಚಣಿಗೆಯಲ್ಲಿ ಒಂದಷ್ಟು ಕೂದಲು ಬಂದುಬಿಟ್ಟಿರುತ್ತೆ ಚಿಕ್ಕಿದ್ರೆ ಅಲ್ವಾ. ನೀವು ಹೇರ್ಸ್ಗೆ ಆಯಿಲ್ ಅಪ್ಲೈ ಮಾಡಿಲ್ಲ ಅಂತಂದರೆ ನೀವೇನು ಮಾಡಬೇಕಂದ್ರೆ ಒಂದು ಸ್ವಲ್ಪ ವ್ಯಾಸ್ಲೇನು ಬಾಚಣಿಗೆಗೆ ಅಪ್ಲೈ ಮಾಡಿಬಿಡಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ಮತ್ತೆ ತಲೆ ಬಾಚ್ಕೊಳ್ಳಿ. ಹಿಂಗೆ ಮಾಡೋದ್ರಿಂದ ಅಷ್ಟು ಚಿಕ್ಕಿರಲ್ಲ, ಕೂದಲು ಕೂಡ ಉದ್ರಲ್ಲ. ನೋಡಿ ತೋರಿಸ್ತಾ ಇದ್ದೀನಿ, ಒಂದು ಸ್ವಲ್ಪ ಕೂದಲು ಕೂಡ ಬರ್ತಾ ಇಲ್ಲ ಬಾಚಣಿಗೆಯಲ್ಲಿ. ಇದನ್ನು ಟ್ರೈ ಮಾಡಿ ನೋಡಿ. ಮತ್ತು ನಿಮ್ಮ ಕೆಳಗಡೆ ಹೇರ್ಸ್ಗೆ ನೀವು ಆಯಿಲ್ ಅಪ್ಲೈ ಮಾಡಿಲ್ಲ ಅಂದರೆ ಡ್ರೈ ಡ್ರೈ ಆಗಿರುತ್ತೆ ಅಲ್ವಾ. ನೀವು ಒಂದು ಸ್ವಲ್ಪ ವ್ಯಾಸ್ಲೇನು ಆ ಕೆಳಗಡೆ ಹೇರ್ಸ್ಗೆ ಸ್ವಲ್ಪ ವ್ಯಾಸ್ಲೇನ್ ಕೂಡ ಅಪ್ಲೈ ಮಾಡ್ಕೊಬಿಡಿ, ಅಷ್ಟೊಂದು ಹೇರ್ಸ್ ಉದ್ರೋಗಲ್ವಾ. ನೋಡಿ, ಕೀ ಲಾಕ್ ಮಾಡೋಣ ಅಂದರೆ ಆಗ್ತಾಯಿಲ್ಲ, ಗಟ್ಟಿಯಾಗಿ ಜಾಮ್ ಆಗಿಬಿಟ್ಟಿದೆ, ತಿರುಗ್ತಾನೆ ಇಲ್ಲ ನೋಡಿ. ನೀವು ಈ ಥರ ಗಟ್ಟಿಯಾಗಿ ಜಾಮ್ ಆಗಿಬಿಟ್ಟಿದೆ ಅಂದಾಗ ಒಂದು ಸ್ವಲ್ಪ ವ್ಯಾಸ್ಲೇನು ಆ ಕೀಗೆ ಅಪ್ಲೈ ಹಚ್ಚಿಬಿಡಬೇಕು. ನೋಡಿ ಹಚ್ಚಿಬಿಡ್ತಾ ಇದ್ದೀನಿ, ಸೇಮ್ ಹಂಗೆ ಹಚ್ಚಿಬಿಟ್ಟು ಮತ್ತು ಡೋರ್ಗೆ ಲಾಕ್ ಮಾಡಿದ್ದೀರಂದರೆ ನೀಟಾಗಿ ಲಾಕ್ ಆಗಿಬಿಡುತ್ತೆ. ನೋಡಿ ನೀಟಾಗಿ ಲಾಕ್ ಆಯಿತು. ದಿನಾ ನಾವು ಮಿಕ್ಸಿ ಜಾರ್ ಬಳಸ್ತಾ ಇರ್ತೀವಲ್ಲ, ದಿನಾ ಮಿಕ್ಸಿ ಜಾರ್ ಬಳಸೋದ್ರಿಂದ ಒಂದೊಂದು ಸತಿ ಏನಾಗುತ್ತೆ, ಅದು ಗಟ್ಟಿಯಾಗಿ ಜಾಮ್ ಆಗಿಬಿಟ್ಟಿರುತ್ತೆ, ತಿರುಗೋದೇ ಇಲ್ಲ. ನೀವು ಬಟ್ಸ್ಗೆ ಒಂದು ಸ್ವಲ್ಪ ವ್ಯಾಸ್ಲಿನ್ ಅಪ್ಲೈ ಮಾಡಿಬಿಟ್ಟು ಹಿಂದ್ಗಡೆ ಅಪ್ಲೈ ಮಾಡಬೇಕು. ನೋಡಿ ಸೇಮ್ ಹಂಗೆ ನೀಟಾಗಿ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಹಂಗೆ ಅಪ್ಲೈ ಮಾಡಿ ಬಿಟ್ಬಿಡೋದ್ರಿಂದ ಆ ಗಟ್ಟಿಯಾಗಿ ಜಾಮ್ ಆಗಿರುತ್ತಲ್ಲ ಅದು ಲೂಸ್ ಬಿಡುತ್ತೆ ಮತ್ತು ಮಿಕ್ಸಿ ಜಾರ್ ಕೂಡ ಸರಿ ಹೋಗುತ್ತೆ. ನಾವು ಕಿವಿಗೆ ಓಲೆಗಳಿಡ್ತೀವಲ್ಲ, ಆ ಕಿವಿಗಳೆಲ್ಲ ಓಲೆ ಇಟ್ಟು ಇಟ್ಟು ಒಂಥರ ಡ್ರೈ ಆಗಿಬಿಟ್ಟಿರುತ್ತೆ. ಮತ್ತು ಒಬ್ಬೊಬ್ರಿಗೆ ಏನಾಗುತ್ತೆ, ಒಂದೆರಡು ದಿನ ಬಿಟ್ಬಿಟ್ರೆ ಆ ಹೋಲ್ ಮುಚ್ಚೋದಂಗೆ ಅನಿಸುತ್ತಲ್ಲ. ನೀವು ಓಲೆ ಇಟ್ಕೊಳ್ಳೋವಾಗ ನಿಮಗೆ ನೋವಾಗಬಾರ್ದು ಮತ್ತು ಅಲ್ಲಿ ಡ್ರೈನೆಸ್ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ವ್ಯಾಸ್ಲಿನ್ ಅಪ್ಲೈ ಮಾಡ್ಕೊಳ್ಳಿ. ಆ ಚೂಪ್ ಇರುತ್ತಲ್ಲ ಅಲ್ಲಿಗೆ ಸ್ವಲ್ಪ ವ್ಯಾಸ್ಲಿನ್ ಅಪ್ಲೈ ಮಾಡಿ ಇಟ್ಕೊಂಡು ನೋಡಿ.
ಡ್ರೈನೆಸ್ ಇರಲ್ಲ, ಮತ್ತು ಕಿವಿ ಹೋಲ್ ಒಳಗಡೆಗೆ ತುಂಬ ಸುಲಭವಾಗಿ ಹೊರಟೋಗುತ್ತೆ ಓಲೆ. ಲೆದರ್ದು ವ್ಯಾನಿಟಿ ಬ್ಯಾಗ್ ಆಗಲಿ, ಈ ಥರ ಪರ್ಸ್ ಆಗಲಿ, ಇಲ್ಲ ಶೂಸ್ ಆಗಲಿ, ಲೆದರ್ದು ನಾವು ಜಾಸ್ತಿ ಬಳಸ್ತಾ ಇದ್ದರೆ ಒಂಥರ ಶೈನ್ ಇಲ್ಲ ಅನಿಸುತ್ತಲ್ಲ, ಆ ಟೈಮಲ್ಲಿ ಒಂದು ಸ್ವಲ್ಪ ವ್ಯಾಸ್ಲಿನ್ ಅಪ್ಲೈ ಮಾಡಿಬಿಟ್ಟು ಮತ್ತು ಒಂದು ಕಾಟನಲ್ಲಿ ನೀಟಾಗಿ ಒರೆಸ್ಬಿಟ್ರೆ ಒಂದು ಒಳ್ಳೆ ಶೈನ್ ಬರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ವು ನಾವು ದಿನಾ ಬಳಸ್ತಾ ಇರ್ತೀವಲ್ಲ, ಆ ನೀರೆಲ್ಲ ಸೋರಿ ಆ ಸ್ಟ್ಯಾಂಡ್ಗಳೇನಾಗಿರುತ್ತೆ ಹೇಳಿ, ನೀರು ಸೋರಿ ತುಕ್ಕಿಡ್ದಂಗಿರುತ್ತೆ. ನೀವು ನೀಟಾಗಿ ಸ್ಟ್ಯಾಂಡ್ ವಾಶ್ ಮಾಡ್ಕೊಂಡ್ಮೇಲೆ ವ್ಯಾಸ್ಲಿನ್ ಅಪ್ಲೈ ಮಾಡ್ಕೋಬೇಕು. ವಾರಕ್ಕೆ ಒಂದು ಟೈಮ್ ಆಗಲಿ ಬಿಡಿ, ಅದು ಒಳ್ಳೆ ಸ್ಟ್ರೆಂತ್ ಕೂಡ ಇರುತ್ತೆ, ನಮಗೆ ಜಾಸ್ತಿ ದಿನ ಬಾಳಿಕೆ ಕೂಡ ಬರುತ್ತೆ. ನೋಡಿ, ವ್ಯಾಸ್ಲಿನ್ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಗ್ಲಾಸ್ದು ಗ್ಯಾಸ್ ಸ್ಟವ್ ಇರುತ್ತಲ್ಲ, ಇದು ನಾವು ದಿನ ಬಳಸ್ತಾ ಇದ್ದರೆ ಒಂಥರ ಅದರಲ್ಲಿ ಶೈನ್ ಇಲ್ಲ ಅನಿಸುತ್ತೆ ನಮಗೆ, ಅಷ್ಟು ಚೆನ್ನಾಗಿ ಹೊಳಿತಾ ಇರಲ್ವಲ್ಲ. ನೀವು ವ್ಯಾಸ್ಲಿನ್ ಅಪ್ಲೈ ಮಾಡಿ ಒಂದು ಬಟ್ಲಲ್ಲಿ ಸ್ವಲ್ಪ ನೀರಿಕ್ಕೊಂಡು ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಚೆನ್ನಾಗಿ ನೀರೆಲ್ಲ ಹಿಂಡ್ಕೊಬಿಟ್ಟು ಇದರಲ್ಲಿ ಒರೆಸ್ಬಿಡಿ. ಚೆನ್ನಾಗಿ ಒರೆಸ್ಬಿಡಬೇಕು. ನೀಟಾಗಿ ಒರೆಸ್ಬಿಟ್ಟು ಮತ್ತೆ ಇನ್ನೊಂದು ನ್ಯೂಸ್ ಪೇಪರ್ ತಗೊಳ್ಳಿ, ಡ್ರೈ ಆಗಿರೋ ನ್ಯೂಸ್ ಪೇಪರ್ ಇನ್ನೊಂದು ತಗೊಂಡು ಅದರಲ್ಲಿ ನೀಟಾಗಿ ಗ್ಯಾಸ್ ಸ್ಟವ್ ಹಿಂಗೆ ವಾರಕ್ಕೆ ಒಂದು ಟೈಮ್ ಆಗಲಿ ಬಿಡಿ, ಈ ಥರ ಗ್ಯಾಸ್ ಸ್ಟವ್ ನೀವು ಕ್ಲೀನ್ ಮಾಡ್ತಾಯಿದ್ರೆ ಆ ಗ್ಯಾಸ್ ಸ್ಟವಲ್ಲಿ ಒಳ್ಳೆ ಶೈನ್ ಬರುತ್ತೆ. ಇದು ಗ್ಲಾಸ್ದಲ್ವಾ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೀಟಾಗಿ. ಬೇಕಾದರೆ ಟ್ರೈ ಮಾಡಿ ನೋಡಿ ಒಂದು ಸತಿ ನೀವು. ನೋಡಿ, ಗ್ಯಾಸ್ ಸ್ಟವ್ ಒರೆಸಿದ್ಮೇಲೆ ಎಷ್ಟು ಚೆನ್ನಾಗಿ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಗ್ಯಾಸ್ ಸ್ಟವೇ ಅಲ್ಲ, ಈ ಸ್ವಿಚ್ಚುಗಳು ಕೂಡ ಚಳಿಗಾಲ ಮಳೆಗಾಲದಲ್ಲಿ ಗಟ್ಟಿಯಾಗಿ ಜಾಮ್ ಆಗಿಬಿಟ್ಟಿರುತ್ತೆ, ತಿರುಗ್ಸೋಕ್ಕೆ ಆಗಲ್ಲ. ಮತ್ತು ಅಲ್ಲಿ ಸೈಡ್ಸಲ್ಲಿ ಏನಾದರೂ ಗಲೀಜಿದ್ರೆ ಗ್ಯಾಸ್ ಕೂಡ ಲೀಕ್ ಆಗ್ತಾ ಇರುತ್ತೆ ಸ್ವಲ್ಪ ಸ್ವಲ್ಪ. ಇದರಿಂದ ನೀವು ಬಟ್ಸಲ್ಲಿ ವ್ಯಾಸ್ಲಿನ್ ತಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಫಸ್ಟ್ ನೋಡಿದ್ರಿ, ಮತ್ತೆ ನೋಡ್ತಾ ಇದ್ದೀರಲ್ಲ, ಸ್ವಿಚ್ಚುಗಳಾಗಲಿ ಗ್ಯಾಸ್ ಸ್ಟವ್ ಆಗಲಿ ತುಂಬ ಚೆನ್ನಾಗಿರುತ್ತೆ. ನಾವು ಮಕ್ಕಳಿಗೆ ಜೀನ್ಸ್ ಪ್ಯಾಂಟು, ಶಾರ್ಟ್ಸು ಇವೆಲ್ಲ ತರ್ತೀವಲ್ಲ, ಇವು ಬಳಸ್ತಾ ಬಳಸ್ತಾ ಏನಾಗುತ್ತಂತಂದರೆ ಜಿಪ್ಪು ಕೆಲಸನೇ ಮಾಡಲ್ಲ. ನೋಡಿ, ಜಿಪ್ಪು ಹಾಕೋಕ್ಕೆ ಆಗ್ತಾಯಿಲ್ಲ, ಗಟ್ಟಿ ಜಾಮ್ ಆಗಿಬಿಟ್ಟಿದೆ. ನೀವು ಒಂದು ಸ್ವಲ್ಪ ವ್ಯಾಸ್ಲಿನ್ ಬಟ್ಸಲ್ಲಿ ತಗೊಂಡು ಆ ಜಿಪ್ಪು ನೀಟಾಗಿ ಅಪ್ಲೈ ಮಾಡ್ಕೊಬಿಡಬೇಕು. ಇವಾಗ ತುಂಬ ಸುಲಭವಾಗಿ ಜಿಪ್ ಹಾಕ್ಕೋಬೋದು ನೀವು. ಜೀನ್ಸ್ ಪ್ಯಾಂಟು ಶಾರ್ಟ್ಸ್ಗೆ ಅಲ್ಲ, ಮಕ್ಕಳ ಬ್ಯಾಗ್ಸ್ಗೂ ಅಷ್ಟೇ ಜಿಪ್ ಆಗ್ತಾಯಿಲ್ಲ ಅಂದರೆ ಇದನ್ನು ಟ್ರೈ ಮಾಡಿ. ಮಕ್ಕಳದು ಶೂ ತುಂಬ ಗಲೀಜಾಗ್ಬಿಟ್ಟಿರುತ್ತೆ, ಶೂ ಪಾಲಿಷ್ ಮಾಡೋಣ ಅಂದರೆ ಪಾಲಿಷ್ ಇರಲ್ಲ, ಆಗೋಗ್ಬಿಟ್ಟಿರುತ್ತೆ ಮನೆಯಲ್ಲಿ. ನೀವು ವ್ಯಾಸ್ಲಿನ್ ಅಂತೂ ಇರುತ್ತಲ್ವ ಮನೆಯಲ್ಲಿ, ಒಂದು ಸ್ವಲ್ಪ ವ್ಯಾಸ್ಲಿನು ಆ ಶೂಗೆ ಅಪ್ಲೈ ಮಾಡಿಬಿಡಿ. ಮತ್ತು ಒಂದು ಟಿಶ್ಯೂ ಪೇಪರ್ ಆಗಲಿ ಇಲ್ಲ ಒಂದು ನ್ಯೂಸ್ ಪೇಪರ್ ಆಗಲಿ ತಗೊಂಡು ನೀಟಾಗಿ ಉಜ್ಜಿಬಿಡಿ. ನೋಡಿ, ಶೂ ಎಷ್ಟು ಚೆನ್ನಾಗಿ ಒಳ್ಳೆ ಶೂ ಪಾಲಿಷ್ ಮಾಡ್ದಂಗೆ ಇದೆ, ಒಂದು ಒಳ್ಳೆ ಶೈನ್ ಕೂಡ ಇರುತ್ತೆ. ಅಕಸ್ಮಾತಾಗಿ ಶೂ ಪಾಲಿಷ್ ಇಲ್ಲ ಅಂದಾಗ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಡಿಫ್ರೆನ್ಸ್ ತೋರಿಸ್ತೀನಿ. ಶೂಗಳು ಒಂದು ಶೂಗೆ ಮಾತ್ರ ನಾನು ಪಾಲಿಷ್ ಮಾಡಿದ್ದೀನಿ, ಇನ್ನೊಂದು ಶೂ ಹಂಗೆ ಇದೆ. ಡಿಫ್ರೆನ್ಸ್ ನೋಡ್ತಾ ಇದ್ದೀರಲ್ಲ, ಒಳ್ಳೆ ಶೂ ಪಾಲಿಷ್ ಮಾಡ್ದಂಗೆ ಇದೆ, ಒಂದೊಳ್ಳೆ ಶೈನ್ ಕೂಡ ಇದೆ ಶೂ ಅಲ್ಲಿ. ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಅಂತೂ ಕಮೆಂಟ್ ಮಾಡೋದಂತೂ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. Thank you friends.